Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಎಲ್ಲರಿಗೂ welcome and welcome back. So ಇವತ್ತು ಕ್ಯಾಂಡಲ್ ಲವ್ ರೀಡಿಂಗ್ ಆಗಿರುತ್ತೆ. ಇವತ್ತಿನ ದಿನ ಪೂರ್ತಿ ದಿನ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಯಾವಾಗ ಫಸ್ಟ್ ಟೈಮ್ ಈ ರೀಡಿಂಗ್ನ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಬೇಗ ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಿಗೆ ಇಂಪಾರ್ಟೆಂಟ್ ಇದೆಯೋ ಅವರಿಗೆ ರೀಡಿಂಗ್ನೂ ಸಹ ಶೇರ್ ಮಾಡಿ. ನನ್ನ ಫಾಲೋ ಮಾಡೋದು ಮರಿಬೇಡಿ. ಓಕೆ, ಸೊ ಈ ಒಂದು ರೀಡಿಂಗ್ ಶುರು ಮಾಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ. ಅವರ ಹೆಸರನ್ನು 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಅಥವಾ ಇವತ್ತಿನ ದಿನ ನಿಮ್ಮಿಬ್ಬರ ಮಧ್ಯೆ ಆದಂಥ ಕಾನ್ವರ್ಸೇಷನ್, ನಿಮ್ಮಿಬ್ಬರ ಮಧ್ಯೆ ಆದಂತಹ ಡಿಸ್ಕಷನ್, ಕಳೆದಂತಹ ಸಮಯ, ಅದನ್ನ ಯೋಚನೆ ಮಾಡ್ತಾ ಈ ಒಂದು ರೀಡಿಂಗ್ನ ನೋಡಿ. Thank you. So ಇವತ್ತಿನ ದಿನ ನಿಮ್ಮ ಪರ್ಸನ್ ತುಂಬ ಓವರ್ ಥಿಂಕ್ ಮಾಡ್ತಾಯಿದ್ರು. ಯೂಶ್ವಲಿ ಅವರ ಡೇ ಶುರು ಆಗೋದು ಸ್ವಲ್ಪ ಹೆಟಿಕ್, ಅವರಿಗೆ ಬಿಡುವಿರೋದಿಲ್ಲ, ಬ್ಯುಸಿಯಾಗಿರ್ತಾರೆ. ಸೊ ಇವತ್ತಿನ ದಿನ ಅವರು ತುಂಬಾ ಹೆಟಿಕ್ ಆಗಿರುವಂತಹ, ಅಂದರೆ ತುಂಬ ಬ್ಯುಸಿ ಆಗಿರುವಂತಹ ದಿನಾನ ಅವರು ಕಳೆದಿದ್ದಾರೆ. ಮೇ ಬಿ ಅವರು ನಿಮಗೆ ರೆಗ್ಯುಲರ್ ಆಗಿ ಕಾಲ್ ಮಾಡೋ ರೀತಿ ಕಾಲ್ ಮಾಡಿದ್ರೂ ಅವರ ಮೈಂಡಲ್ಲಿ ಯಾವುದೇ ರೀತಿಯ ವಿಚಾರಗಳು ಹೊಳೀಲಿಲ್ಲ. ಮೇ ಬಿ ನೀವು ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಅಂತ ಅನಿಸುತ್ತೆ. ಆ ವ್ಯಕ್ತಿ ಅದನ್ನು ಮರ್ತು ಬಿಟ್ಟಿದ್ದಾರೆ ಅವರು. ಆ ವ್ಯಕ್ತಿ, ನಿಮ್ಮ ಪರ್ಸನ್ ಇವತ್ತಿನ ದಿನ ಯಾವುದೋ ಒಂದು ಸ್ಯಾಡ್ ನ್ಯೂಸ್ ಕೇಳಿದ್ದಾರೆ. ಅದಕ್ಕೆ ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ತುಂಬ ಲಕ್ಕಿ, ನನ್ನ ಜೀವನದಲ್ಲಿ ಈ ಥರದ ವ್ಯಕ್ತಿ ಇದ್ದಾರೆ, ಈ ಥರದ ವ್ಯಕ್ತಿನ ನಾನು ಕಳ್ಕೊಬಾರ್ದು, ಈ ಥರ ನಿಮ್ಮ ಬಗ್ಗೆ ಇವತ್ತು ಅವ್ರು ಯೋಚನೆ ಮಾಡಿರುವಂಥದ್ದಿದೆ. ಜೊತೆಗೆ ಇವತ್ತಿನ ದಿನ ಅವ್ರಿಗೆ ಅನ್ನಿಸ್ತಾ ಇದ್ದಿದ್ದು ಮೇ ಬಿ ನಿಮ್ಮನ್ನು ಮೀಟ್ ಮಾಡಬೇಕು, ಏನೋ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ಮೀಟ್ ಮಾಡೋಕ್ಕಾಗಿಲ್ಲ. ಆದರೆ ಇಲ್ಲಿ ವಯಸ್ಸ ವರ್ಷ ಹೆಂಗಿದೆ ಅಂದರೆ ಎನರ್ಜೀಸು ಅವ್ರಿಗಿಂತ ಜಾಸ್ತಿ ಅವರನ್ನು ಮಿಸ್ ಮಾಡಿಕೊಂಡಿದ್ದು ನೀವೇ, ಅವ್ರಿಗಿಂತ ಜಾಸ್ತಿ ಅವ್ರ ಬಗ್ಗೆ ಯೋಚನೆ ಮಾಡಿರೋದು ನೀವೇ. ಈ ವ್ಯಕ್ತಿ ಮುಂಚೆ ಹೇಳ್ತಾಯಿದ್ರು, ನಾನು ನೀನು ಬಿಟ್ಟಿರೋಕ್ಕಾಗೋದಿಲ್ಲ, ನೀನು ಬಿಟ್ಟಿಲ್ಲ, ನೀನು ಮಾತಾಡ್ಸಿಲ್ಲ ಅಂದರೆ ನನ್ನ ಕೈಲಿ ಇರೋಕ್ಕೆ ಆಗೋದಿಲ್ಲ ಅಂತ. ಬಟ್ ಇವಾಗ ಅದು ಉಲ್ಟಾ ಆಗಿದೆ. ಅವರಿಂದ ಫೋನ್ ಬಂದಿಲ್ಲ, ಮೆಸೇಜ್ ಬಂದಿಲ್ಲ ಅಂದರೆ ನಿಮಗೊಂಥರ ಏನೋ ಪೂರ್ತಿ ದಿನ ಮಿಸ್ಸಿಂಗ್ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇರುತ್ತೆ.
ಜೊತೆಗೆ ಇಲ್ಲಿ ಥರ್ಡ್ ಪಾರ್ಟಿನೂ ಇದೆ. ಥರ್ಡ್ ಪಾರ್ಟಿ ಅವ್ರ ಅಣ್ಣ, ತಮ್ಮ, ಫ್ರೆಂಡ್ಸ್, ಫ್ಯಾಮಿಲಿ, ಹುಡುಗಿ, ಹುಡುಗ ಯಾರಾದರೂ ಆಗಿರಬಹುದು. ಆ ಥರ್ಡ್ ಪಾರ್ಟಿ ಎನರ್ಜಿಯಿಂದನೂ ಈ ವ್ಯಕ್ತಿಗೆ ಇವತ್ತು ಬೇಜಾರು ಅಥವಾ ಅವರನ್ನು ಫಾಲೋ ಮಾಡಿರೋ ರೀತಿ ಅಥವಾ ನಿಮ್ಮ ವಿಚಾರವಾಗಿ ಡಿಸ್ಕಸ್ ಮಾಡಿರೋ ರೀತಿ ಸಮಥಿಂಗ್ ಫಿಶಿ ಅಂತಲೇ ಹೇಳಬಹುದು. ಅವ್ರು ಅದ್ರ ಬಗ್ಗೆ ಹೇಳ್ಕೊಂಡಿಲ್ಲ ಅಥವಾ ಅವ್ರ ಬಗ್ಗೆ ಕೇಳಿಲ್ಲ, ಅವ್ರ ಬಗ್ಗೆ ಹೇಳಿಲ್ಲ, ಬಟ್ ಸ್ಟಿಲ್ ಆ ಒಂದು ಥರ್ಡ್ ಪಾರ್ಟಿ ಎನರ್ಜಿ ತುಂಬ ಹೈ ಆಗಿ ಇದೆ. ಇವತ್ತಿನ ದಿನ ಅವ್ರು ಯೋಚನೆ ಮಾಡಬೇಕಾದ್ರೆ, ನಿಮ್ಮ ಬಗ್ಗೆ ಯೋಚನೆ ಮಾಡಬೇಕಾದ್ರೆ ಅಂದ್ಕೊಂಡಿದ್ದಿದ್ದು, ಲಾಸ್ಟ್ ಟೈಮ್ ಒಂದು ಸತಿ ಅವರು ಮದುವೆ ಮಾಡ್ಕೊಳ್ಳೋಣ, ನಾವು ಮುಂಚೆ ಥರ ಚೆನ್ನಾಗಿರೋಣ ಅಂದ್ಕೊಂಡಾಗ ನೀವೇ ಮದುವೆನ ಬೇಡ ಅಂದವರು, ಟೈಮ್ ಬೇಕು ಅಂದವರು. ಈಗ ಸಡನ್ನಾಗಿ ಮಾತಾಡ್ತಾ ಜಗಳ ಮಾಡ್ತಾ ಮದುವೆ ಬಗ್ಗೆನೇ ನೀವು ತೆಗಿತಾ ಇದ್ದೀರಾ. ಇದ್ರ ಬಗ್ಗೆ ಆ ವ್ಯಕ್ತಿ ತುಂಬ ಯೋಚನೆ ಮಾಡ್ತಿದ್ದಾರೆ. ಯಾಕೆ ಈ ವ್ಯಕ್ತಿ ಸಡನ್ನಾಗಿ ಈ ಥರ ಬದಲಾಗಿದ್ದಾರೆ, ಮದುವೆ, ಕಮಿಟ್ಮೆಂಟ್ ಈ ಥರ. ಮಕರ ರಾಶಿ, ಸಿಂಹ ರಾಶಿ, ಕನ್ಯಾ ರಾಶಿ, ಮಿಥುನ ರಾಶಿ, ಮೀನರಾಶಿ, ಕುಂಭ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇತ್ತೀಚೆಗೆ ಈ ವ್ಯಕ್ತಿಯ ಜೀವನದಲ್ಲಿ ಯಾರೊಬ್ಬರು ಫ್ರೆಂಡ್ ಅಂತ ಬಂದಿದ್ದಾರೆ. ಅದು ಮೇಲ್ ಫೀಮೇಲ್ ಯಾರಾದರೂ ಆಗಿರಬಹುದು. ಆ ವ್ಯಕ್ತಿ ಇವ್ರ ಜೊತೆಗೆ ಕ್ಲೋಸ್ ಆಗ್ತಾ ಇದ್ದಾರೆ. ಸೊ ಅದೆಲ್ಲೋ ಒಂದು ಕಡೆ ನಿಮಗೆ ಇನ್ಸೆಕ್ಯೂರಿಟಿ ಅಂತ ಅನ್ನಿಸ್ತಾ ಇದೆ, ಕನ್ಫ್ಯೂಷನ್ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ನಿಮಗೆ ಪದೇ ಪದೇ ಅವ್ರನ್ನ ಮೊಬೈಲ್ ನೋಡಬೇಕು ಅಥವಾ ಈ ಟ್ರೂ ಕಾಲರ್ ಚೆಕ್ ಮಾಡೋದು ಅದೆಲ್ಲ ಮಾಡುವಂಥದ್ದು, ಅಥವಾ ಮೇ ಬಿ ನೀವಿಬ್ಬರು ಮೀಟ್ ಆದಾಗ ಅವರನ್ನು ಮೊಬೈಲ್ ಕೇಳಿರ್ತೀರ, ಅವರು ಮೊಬೈಲ್ ಕೊಟ್ಟಿರೋದಿಲ್ಲ, ಅದಕ್ಕೆ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿರುವಂಥದ್ದು, ಮನಸ್ತಾಪ ಆಗಿರುವಂಥದ್ದು. ಚಿಕ್ಕ ಚಿಕ್ಕ ವಿಷಯಕ್ಕೆ ಕೋಪ ಮಾಡ್ಕೊತಾ ಇದ್ದಾರೆ. Because ಆ ವ್ಯಕ್ತಿಯ ಫೈನಾನ್ಷಿಯಲ್ ಸ್ಟೇಟಸ್ ಅಷ್ಟು ಚೆನ್ನಾಗಿಲ್ಲ ಈಗ, ಓವರ್ ಥಿಂಕ್ ಮಾಡ್ತಾ ಇದ್ದಾರೆ. ಅವರು ಯಾರಿಗೆ ಹೆಲ್ಪ್ ಮಾಡಿದ್ರಲ್ಲ ಆ ವ್ಯಕ್ತಿಗಳು ಸಹ ಈಗ ಅವರನ್ನು ದೂರ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೆಲ್ಪ್ ಸಿಗ್ತಾ ಇಲ್ಲ. ಮೀನ್ ವೈಲ್ ನೀವು ಕಮಿಟ್ಮೆಂಟ್ ಕೇಳ್ತಾ ಇದ್ದೀರಾ ಅಥವಾ ಕ್ಲಾರಿಟಿ ಕೇಳ್ತಾ ಇದ್ದೀರಾ, ಇದ್ರ ಬಗ್ಗೆನೂ ಆ ವ್ಯಕ್ತಿಗೆ ತುಂಬಾ ಓವರ್ ಥಿಂಕ್ ಮಾಡುವಷ್ಟು ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಸೊ ಈ ವ್ಯಕ್ತಿ ಹೆಂಗೆ ಅಂತಂದರೆ, ನಿಮ್ಮನ್ನು ಹರ್ಟ್ ಮಾಡೋದು, ಬೇಜಾರು ಮಾಡೋದು, ಆಮೇಲೆ ನೀವೇನು ಮಾತಾಡ್ತೀರಾ, ನೀವೇನು ಆ್ಯಕ್ಷನ್ ತಗೋತೀರಾ ಅಂತ ಅಬ್ಸರ್ವ್ ಮಾಡುವಂಥದ್ದು, ನೀವಾಗ ನೀವೇ ಅವರನ್ನು ಸಾರಿ ಕೇಳ್ತಿರೋ ಇಲ್ವೋ ಅಂತ ಅವ್ರು ಅಬ್ಸರ್ವ್ ಮಾಡುವಂಥದ್ದು, ಕೇಳೋವರೆಗೂ ಅವ್ರು ವೆಯ್ಟ್ ಮಾಡುವಂಥದ್ದು. ಯಾಕಂದರೆ ಇವ್ರು ಏನಾದರೂ ನಂಬರ್ ಬ್ಲಾಕ್ ಮಾಡಿದ್ರೆ ಬೇಗ ಮಾತಾಡೋದಿಲ್ಲ, ಬೇಗ ಕಾಂಪ್ರಮೈಸ್ ಆಗೋದಿಲ್ಲ. ಕೋಪ ಅಂದರೆ ತುಂಬ ಜಾಸ್ತಿ ಈ ವ್ಯಕ್ತಿಗೆ.
ಈ ವ್ಯಕ್ತಿ ಜೀವನದಲ್ಲಿ ಕಷ್ಟ ಅಂತ ಬಂದಾಗ ಅಥವಾ ಬೇಜಾರು ಅಂತ ಆದಾಗ ನಿಮ್ಮನ್ನೇ ಅವ್ರು ನೆನಪಿಸ್ಕೊಳ್ಳುವಂಥದ್ದು, ನಿಮಗೆ ಅವರು ಕಾಲ್ ಮಾಡುವಂಥದ್ದು. ಆಮೇಲೆ ಅವರು ಇವತ್ತಿನ ದಿನ ಯೋಚನೆ ಮಾಡುವಾಗ ಅಂದ್ಕೊಂಡಿದ್ದದ್ದು ಅದೇನೆ, ಬರ್ತಾ ಬರ್ತಾ ನಾನು ನಿನ್ನ ತುಂಬ ಹಚ್ಕೋತಾ ಇದ್ದೀನಿ, ಅಥವಾ ನನಗೆ ನೀನು ಬೇಕು, ಅಥವಾ ನನಗೆ ನೀನು ಯಾರ ಜೊತೆ ಮಾತಾಡೋದು ಅಥವಾ ಯಾರ ಜೊತೆಗೆ ಫ್ರೆಂಡ್ಶಿಪ್ ಮಾಡೋದು ನನಗಿಷ್ಟ ಇಲ್ಲ. ಸೊ ನೀನು ಮೇ ಬಿ ನೀವು ಬೇರೆಯವ್ರ ಹತ್ರ ಮಾತಾಡೋದು, ಹೊರಗಡೆ ಹೋಗೋದು, ಟೈಮ್ ಸ್ಪೆಂಡ್ ಮಾಡೋದು ಈ ವ್ಯಕ್ತಿಗೆ ಇಷ್ಟ ಆಗ್ತಿಲ್ಲ. ಆ ವಿಷಯದ ಬಗ್ಗೆನೂ ಡಿಸ್ಕಷನ್ ಆಗಿರಬಹುದು. ಅಂದರೆ ನೀನು ಅವ್ರ ಜೊತೆಗೆ ಮಾತಾಡಬೇಡ, ಅವ್ರ ಜೊತೆಗೆ ಸೇರಬೇಡ, ಅದು ನನಗೆ ಇಷ್ಟ ಆಗಲ್ಲ, ಈ ರೀತಿಯಾಗಿ ಅವರು ನಿಮಗೆ ಇವತ್ತು ಅಡ್ವೈಸ್ ಮಾಡಿರುವಂಥದ್ದಿದೆ. ಇನ್ನು ಕೆಲವೊಂದು ಕೇಸ್ ಹೆಂಗಿದೆ ಅಂದರೆ, ಇಲ್ಲಿ ಆಲ್ರೆಡಿ ನೋ ಕಾಂಟ್ಯಾಕ್ಟ್ ಇದೆ, ಆ ವ್ಯಕ್ತಿನ ನೀವು ನೆನಪಿಸ್ಕೊತಾ ಇದ್ದೀರಾ. ಈಗ ಆ ನೋ ಕಾಂಟ್ಯಾಕ್ಟ್ ಇರೋದ್ರಿಂದ ಈ ವ್ಯಕ್ತಿ ಹೆಂಗೆ ಅಂತಂದರೆ, ಇವತ್ತಿನ ದಿನ ನಿಮ್ಮ ಒಂದು ಸ್ಟೇಟಸ್ನ ನೋಡಿರೋವಂಥದ್ದು, ನಿಮ್ಮ ಲಾಸ್ಟ್ ಸೀನ್ ನೋಡಿರುವಂಥದ್ದು, ನೀವು ಆ್ಯಕ್ಟಿವ್ ಇದ್ರಾ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ, ಅಥವಾ ನಿಮಗೆ ಕಾಮನ್ ಫ್ರೆಂಡ್ ಅಂತ ಇರ್ತಾರಲ್ಲ ಅವ್ರ ಹತ್ರ ಚೆಕ್ ಮಾಡಿರುವಂಥದ್ದು, ಎಕ್ಸಾಕ್ಟ್ಲಿ ನಿಮ್ಮ ಜೀವನದಲ್ಲಿ ಏನಾಗ್ತಿದೆ, ವಾಟ್ಸ್ ಗೋಯಿಂಗ್ ಆನ್, ಹೇಗಿದ್ದೀರಾ ನೀವು ಅನ್ನುವಂತಹ ವಿಚಾರಗಳನ್ನು ಅವರು ಇವತ್ತು ಕಂಪ್ಲೀಟಾಗಿ ತಿಳ್ಕೊಂಡಿದ್ದಾರೆ. ಮತ್ತೆ ಹೇಳ್ತೀನಿ, ಇಲ್ಲಿ ಕೆಲವೊಬ್ರದ್ದು ಈ ಟೈಮಿಂಗ್ ಚೇಂಜ್ ಇರಬಹುದು, ಕೆಲಸದ ಸಮಯ, ನೈಟ್ ಶಿಫ್ಟ್ ಅಥವಾ ಅಬ್ರಾಡಲ್ಲಿರುವಂಥದ್ದು, ಟೈಮಿಂಗ್ ಚೇಂಜ್ ಇರುವಂಥದ್ದು. ಸೊ ಈ ವ್ಯಕ್ತಿ ಅಥವಾ ನೀವು ಇಬ್ಬರಲ್ಲೊಬ್ಬರು ಇವರೇ ಬೇಕು ಅಂತ ಪ್ರೇಯರ್ ಮಾಡ್ಕೊತಾ ಇದ್ದೀರಾ. ಇನ್ನೊಂದು ಕಡೆ ಆ ವ್ಯಕ್ತಿನೂ ಅಷ್ಟೇ, ಅವರಾಗ ಅವರೇ ನನ್ನ ಜೀವನದಲ್ಲಿ ಬರಬೇಕು ಅನ್ನೋ ರೀತಿಯಲ್ಲಿ ಅವರೂ ಸಹ ಪ್ರೇಯರ್ ಮಾಡ್ಕೋತಾ ಇದ್ದಾರೆ. ವಯಸ್ಸ ವರ್ಷ ಒಂದು ರೀತಿ ಇಬ್ಬರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಆದರೆ ಅದನ್ನು ಹೇಳ್ಕೋತಾ ಇಲ್ಲ. ಆಮೇಲೆ ಈ ವ್ಯಕ್ತಿ ನೊಂದಿದ್ದಾರೆ, ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ತುಂಬ ಏನಂತಾರೆ ಲೋ ಫೀಲ್ ಆಗಿದ್ದಾರೆ. ಇವತ್ತಿನ ಎನರ್ಜಿ ಅಂತ ನಾವು ನೋಡೋದಾದರೆ ತುಂಬ ಲೋ ಫೀಲ್ ಆಗಿದ್ದಾರೆ ಅವರು. ತುಂಬ ಹೆಟಿಕ್ ಅಂದರೆ ಟೆನ್ಷನ್ ಆಗಿ ಇದ್ದಿರೋದ್ರಿಂದನೂ ಆಗಿರಬಹುದು, ಅಥವಾ ಕೆಲಸದ ಒತ್ತಡದಿಂದನೇ ಆಗಿರಬಹುದು. ತುಂಬ ಒಂಥರ ಲೇಜಿ ಅಂತ ಸುಸ್ತು, ಬೇಜಾರು. ಸೊ ಅವರು ಸರಿಯಾಗಿ ಮಾತಾಡಿಲ್ಲನೂ ಅಂತ ಅನಿಸುತ್ತೆ. ನೋ ಕಾಂಟ್ಯಾಕ್ಟಲ್ಲಿರೋರ ಬಗ್ಗೆನೇ ನೀವು ಯೋಚನೆ ಮಾಡ್ತಿದ್ರೆ ಆ ವ್ಯಕ್ತಿಯ ಜೀವನದಲ್ಲಿ ಅವರು ತುಂಬ ಬ್ಯುಸಿ ಇದ್ದಾರೆ. ಮೇ ಬಿ ಜಗಳ ಆಡುವಾಗ ನೀವು ಹೇಳಿರಬಹುದು, ಆಯಿತು ನೀನೇನು ಮಾಡ್ಕೋತೀಯೋ ಮಾಡ್ಕೋ, ನಾನು ನಿನ್ನ ಡಿಸ್ಟರ್ಬ್ ಮಾಡಲ್ಲ ಅನ್ನೋಂಥ ರೀತಿಯಲ್ಲಿ. ಹಾಗಾಗಿ ನೀವು ಅವರಿಗೇನು ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಿಲ್ಲ, ಯಾವುದೇ ರೀತಿಯ ಕ್ವಶನ್ ಕೇಳಿಲ್ಲ, ಯಾವುದೇ ರೀತಿಯ ಇದನ್ನು ಕೇಳಿಲ್ಲ. ಹಾಗಾಗಿ ಅವರೂ ಅಷ್ಟೇನು ಅಪ್ಡೇಟ್ ಮಾಡಿಲ್ಲ, ಏನಿಲ್ಲ. ಅವ್ರ ಲೈಫಲ್ಲಿ ಅವರು ಅವ್ರ ಕೆಲಸ, ಅವ್ರ ಫ್ಯಾಮಿಲಿ ಅಂದ್ಕೊಂಡು ಆ ವ್ಯಕ್ತಿನೂ ತುಂಬ ಬ್ಯುಸಿಯಾಗಿಬಿಟ್ರು. ಅವರೂ ಅಷ್ಟೇ ನಿಮಗೆ ಪ್ರೀತಿ ಬೇಕಾದರೆ ನೀವಾಗ ನೀವು ಕಾಲ್ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಆ ವ್ಯಕ್ತಿ ಇವತ್ತು ಥಿಂಕ್ ಮಾಡಿದ್ರು. ಆದರೆ ನಿಮ್ಮ ಬಗ್ಗೆ ಟೆಕ್ಸ್ಟ್ ಮೆಸೇಜ್ ಮಾಡೋದಾಗಲಿ ಕಾಲ್ ಮಾಡೋದಾಗಲಿ ಯೋಚನೆ ಮಾಡ್ತಿಲ್ಲ. ಎಲ್ಲೋ ಒಂದು ಕಡೆ ಅವ್ರಿಗೆ ಅನಿಸ್ತದೆ, ನೀವು ಅವ್ರನ್ನ ಬಿಟ್ಟಿರಲ್ಲ, ಮತ್ತು ಅವ್ರ ಜೀವನದಲ್ಲಿ ಬರ್ತೀರಾ ಅನ್ನೋ ಒಂದು ಹೋಪ್ ಅವರಿಗಿದೆ.
ಕೆಲವೊಬ್ಬರಿಗೆ ಇಲ್ಲಿ ಮದುವೆ ಫಿಕ್ಸ್ ಆಗಿರುವಂಥದ್ದು, ಆದ್ರೂ ನೀವಿಬ್ಬರು ಮಾತಾಡ್ತಾ ಇದ್ದೀರಾ, ನೀವಿಬ್ಬರು ಆ್ಯಸ್ ಅ ಫ್ರೆಂಡ್ ಆಗಿರೋಣ ಅನ್ನೋ ರೀತಿಯಲ್ಲಿ, ಅಥವಾ ಇಲ್ಲಿ ಯಾರೋ ಒಬ್ಬರು ಮ್ಯಾರಿಡ್ ಇರ್ಬೋದು, ಇಬ್ಬರಲ್ಲೊಬ್ಬರು ಮ್ಯಾರಿಡ್ ಇರಬಹುದು. ಸೊ ನೀವು ರೆಗ್ಯುಲರ್ ಆಗಿ ಮಾತಾಡೋಕ್ಕಾಗೋದಿಲ್ಲ. ಇವತ್ತಿನ ದಿನವೂ ಹಾಗೆ ಆಗಿರಬಹುದು. ಮೇ ಬಿ ಅವರು ಕಾಲೇ ಮಾಡಿಲ್ಲ, ಮಾತಾಡೋಕ್ಕೆ ಆಗಿಲ್ಲ, ಮೇ ಬಿ ಫ್ಯಾಮಿಲಿ ಡಿಸ್ಟ್ರಾಕ್ಷನ್ಸ್ ಅಥವಾ ಸಮಥಿಂಗ್ ಅವ್ರ ಜೀವನದಲ್ಲಿ. ನೀವು ಅನ್ಕೊತಿರ್ಬೋದು, ಇವತ್ತು ಅವ್ರು ನಂಗೆ ಕಾಲೇ ಮಾಡಿಲ್ಲ, ಮೆಸೇಜೇ ಮಾಡಿಲ್ಲ, ಯೋಚನೆನೇ ಮಾಡಿರಲ್ಲ ಅಂತ ನೀವು ಅನ್ಕೋತಿರ್ಬೋದು. ಬಟ್ ನೋ, ಆ ವ್ಯಕ್ತಿ, ಆ ಒಂದು ಕಮಿಟ್ಮೆಂಟ್ ಇರುವಂಥ ವ್ಯಕ್ತಿ ಏನಿದ್ದಾರಲ್ಲ, ಅವರ ಜೀವನದಲ್ಲಿ ಇವತ್ತು ಅವ್ರು ನಿಮ್ಮನ್ನು ನೆನಪಿಸ್ಕೊಂಡಿದ್ದಾರೆ, ನಿಮ್ಮನ್ನು ಮಿಸ್ ಮಾಡ್ಕೊಂಡಿದ್ದಾರೆ. ಖಂಡಿತವಾಗಿ ಅವರು ನೆಕ್ಸ್ಟ್ ನಿಮಗೆ ಕಾಲ್ ಮಾಡಿದಾಗ ಹೇಳ್ತಾರೆ, ಅಂದರೆ ನಾನು ತುಂಬ ಮಿಸ್ ಮಾಡಿಕೊಂಡೆ, ನಾನು ಫೋನ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ನಂಗೆ ಟೈಮ್ ಸಿಗಲಿಲ್ಲ, I really miss you, love you, ಈ ರೀತಿಯಾಗಿ ವಿಷಯಗಳನ್ನು ನಿಮಗೆ ಅಪ್ಡೇಟ್ ಮಾಡ್ತಾರೆ ಬರುವಂಥ ದಿನಗಳಲ್ಲಿ, ಅವ್ರು ಯಾವಾಗ ನಿಮಗೆ ಕಾಲ್ ಮಾಡ್ತಾರೋ ಅವಾಗ. ಸೊ ಇದು ನಿಮ್ಮ ಪರ್ಸನ್ ಇವತ್ತು ಏನು ಯೋಚನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ. ಈ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.